ಪುದು, ಕೊಡ್ಮನ್, ಕಲ್ಲಿಗೆ, ತುಂಬೆ, ಅರ್ಕುಲ ಮತ್ತು ಮೇರುಮಜಲು ಗ್ರಾಮಗಳನ್ನು ಕೇಂದ್ರವಾಗಿಟ್ಟುಕೊಂಡು 3 ವರ್ಷಗಳಿಗೊಮ್ಮೆ ನಡೆಯುವ ಶ್ರೀರಾಮನಾಮ ತಾರಕ ಜಪ ಯಜ್ಞವು ಈ ಬಾರಿ ತಾಲೂಕಿನ ಪುದು ಕಲ್ಲಿಗೆ ಗ್ರಾಮದ ನೆತ್ತರಕೆರೆಯಲ್ಲಿ ಶ್ರದ್ಧಾ ಭಕ್ತಿಯೊಂದಿಗೆ ನಡೆಯಲಿದೆ ಎಂದು ಶ್ರೀರಾಮನಾಮ ತಾರಕ ಜಪ ಯಜ್ಞ ಸಮಿತಿಯ ಸಂಯೋಜಕ ತೇವು ತಾರನಾಥ ಕೊಟ್ಟಾರಿ ತಿಳಿಸಿದರು.
ಮನಸ್ಸಿನಲ್ಲಿ ಬಂದದ್ದೇನೆಂದರೆ, ಒಂದು ಉತ್ತಮ ಬದಲಾವಣೆ ಪರಿವರ್ತನೆಗೆ ಒಂದು ಕಾರ್ಯಕ್ರಮ, ಇದನ್ನು ನಾವು ನಿಲ್ಲಿಸಬಾರ್ದು, ಪ್ರತಿ ವರ್ಷ ಮಾಡಬೇಕು ಅಂತ ಸಲಹೆ ಬಂತು. ಆಗ ಕೆಲಸ ಮಾಡುವಂಥ ಕಾರ್ಯಕರ್ತೆ ಪ್ರತಿ ವರ್ಷ ಕಷ್ಟ, ಇದನ್ನು 3 ವರ್ಷಕ್ಕೊಮ್ಮೆ ಮಾಡುವ, ಬೇರೆ ಬೇರೆ ಕಡೆಗಳಲ್ಲಿ ಮಾಡುವಂತೇಳಿ ಅವತ್ತು ಚರ್ಚೆಯಾಗಿ ನಿರ್ಣಯ ಆದ ಪ್ರಕಾರ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದ್ದೀವಿ. ಎರಡನೇ ಸಲ ತಾರನಾಥ್ ಕೊಟ್ಟಾರಿ ಇವರ ಅಧ್ಯಕ್ಷತೆಯಲ್ಲಿ ಕಲ್ಲಿಗೆ ಗ್ರಾಮದಲ್ಲಿ ಆಯಿತು. ಮೂರನೇ ಸಲ ಅನಿಲ್ ಪಂಡಿತ್ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಪರಂಗಿಪೇಟೆ ಆಂಜನೇಯ ದೇವಸ್ಥಾನದ ನಿರ್ಮಾಣದ ಸಂದರ್ಭದಲ್ಲಿ ಅಲ್ಲಿ ನಡೆಯಿತು. ಈಗ ನಾಲ್ಕನೇ ಇಲ್ಲಿ ನೆತ್ತರಕೆರೆಯಲ್ಲಿ KR Devdas master ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ.
ನಾನು ಮಂಜೇಶ್ವರನ್ಗಾದ್ರೂ ಕೂಡ ನಾನಿಲ್ಲಿ 10 ಕೇಂದ್ರಗಳಿಗೆ ಬಂದೆ. 10 ಕೇಂದ್ರದಲ್ಲಿ ಕೂಡ ಒಂದು 40 ಮನೆ, 50 ಮನೆಯವರು ಜೊತೆಯಾಗಿ ಸೇರಿಕೊಂಡು ಸಾಮರಸ್ಯದ ಆ ದೃಶ್ಯಗಳು ಅಲ್ಲಿ ಕಾಣಿಸ್ತಾ ಇದೆ. ಇದರಿಂದ ಏನಾಗಬೇಕು ಅಂತ ಹೇಳಿದರೆ, 2047 ಆಗಬೇಕಾದ್ರೆ ವಿಕಸಿತ ಭಾರತಕ್ಕೆ ಕುಟುಂಬ ಒಂದಾಗಬೇಕು. ಕುಟುಂಬದಲ್ಲಿ ಆ ಪದ್ಧತಿಗಳು ಅದು ಜಾಗೃತ ಆಗಬೇಕು. ಹಿಂದೆ ಹೇಗಿತ್ತು? ಯಾಕೆಂದರೆ ಭಾರತ ಉಳಿದಿರುವುದೇ ಒಂದು ಕುಟುಂಬದ ಆಧಾರದಲ್ಲಿ. ಆ ಕುಟುಂಬ ಪದ್ಧತಿಯೇ ಭಾರತವನ್ನು ಭಾರತವಾಗಿ ಉಳಿಸಿದೆ. ಆ ಕುಟುಂಬದ ಪದ್ಧತಿಯ ಬಗ್ಗೆ ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಕುಟುಂಬ ಉಳಿಬೇಕಾಗಿದೆ. ಎಲ್ಲ ಉದ್ದೇಶವನ್ನು ಇಟ್ಟುಕೊಂಡು ಈ ರಾಮ ಜಪ ತಾರಕ ಯಜ್ಞ ಇದರ ಹಿಂದೆ ಇರುವಂಥ ಉದ್ದೇಶ, ಈ ಉದ್ದೇಶ ಇಟ್ಟುಕೊಂಡು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಂಸ್ಕಾರಯುತ ವ್ಯಕ್ತಿ, ಸಾಮರಸ್ಯಯುಕ್ತವಾದಂಥ ಸಮಾಜ ನಿರ್ಮಾಣ ಆಗಬೇಕು, ರಾಷ್ಟ್ರಭಾವಯುಕ್ತವಾದ ಸಮಾಜ ನಿರ್ಮಾಣ ಆಗಬೇಕು ಎಂಬುದೇ ಈ ಯಾಗದ ಉದ್ದೇಶ.